ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ ಮಾಡೋದಿಲ್ಲ ಮಾಡೋದಿಲ್ಲ ಅದಕ್ಕೆ ಸರ್ಕಾರಿ ಆದೇಶ ಆಗಬೇಕಾಗ್ತದೆ ಒಬ್ಬರನ್ನ ಫೋನನ್ನು ಟ್ಯಾಪ್ ಮಾಡಬೇಕು ಅಂತ ಹೇಳಿದ್ರೆ ಹೋಮ್ ಹೋಮ್ ಸೆಕ್ರೆಟ್ರಿ ಅಷ್ಟು ಪರ್ಮಿಟ್ ಅದು ಇಲ್ಲ ಅಲ್ಲ ನಾ ಅವ್ರು ಕೊಡಲಿಲ್ಲ ಡೀಟೇಲ್ಸ್ ನಮ್ಗೆ ಕೊಡಲಿ ಕೊಡಲಿ ಡೀಟೇಲ್ಸ್ ಕೊಡಲಿ ಐ ರಿಕ್ವೆಸ್ಟ್ ಕುಮಾರಸ್ವಾಮಿ ಟು ಸಬ್ಮಿಟ್ ಕೊಡಲಿ ನಾವೇನು ಕ್ರಮ ತಗೊಳ್ಳೋದಿಲ್ಲ ಅಥವಾ ಅವು ತಪ್ಪಿಸ್ಕೊಂಡು ಹೊಡೋಗ್ತೀವಿ ಇಲ್ಲ ಅವ್ರು ಕೊಡಲಿ ಕೊಟ್ಟಿದ ತಕ್ಷಣ ಅದ್ರ ಕ್ರಮ ಮಾಡ್ತೀವಿ ಯಾರು ಟ್ಯಾಪ್ ಮಾಡ್ತಾ ಇದ್ದಾರೆ ಇಲಾಖೆಯಿಂದ ಮಾಡ್ತಿದ್ದಾರೆ ಪ್ರೈವೇಟಾಗಿ ಮಾಡ್ಕೊಳ್ಳಿ ನಮ್ಗೆ ಸಂಬಂಧ ಇಲ್ಲ ಅದ್ರ ಮೇಲೆ ಕಂಪ್ಲೇಂಟ್ ಕೊಡಲಿ ಬೇಕಾದ್ರು ಅದ್ರ ಮೇಲೂ ಆ್ಯಕ್ಷನ್ ತೊಗೊಳ್ಳೋಣ ಬಟ್ ಸರ್ಕಾರದಿಂದ ಮಾಡ್ತಾ ಇದ್ದಾರೆ ಯಾರು ಮಾಡ್ತಾಯಿದ್ದಾರೆ ಯಾರು ಮಾಡ್ತಾಯಿದ್ರೆ ಹೇಳಬೇಕಲ್ಲ ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ರೆ ಕೊಟ್ಬಿಟ್ರೆ ಅದಕ್ಕೆ ಸಪೋರ್ಟಿಂಗ್ ಇದು ಇರಬೇಕಲ್ಲ ಜಸ್ಟಿಫಿಕೇಶನ್ ಇರಬೇಕಲ್ಲ ಅಲ್ಲ ಅವರು ಅವ್ರು ಹೇಳಲಿ ಅವ್ರು ಮಾಡಿದರೆ ನಾನು ನಂಬಿಕೊಡ್ಲಿ ರೆಡಿಮ್ ಗಿವ್ ಗಿವ್ ದಿ ಲಿಸ್ಟ್